ಅವಾರ್ಡ್ ಸಿಕ್ಕಿರ್ತಕ್ಕಂಥ ಅಧಿಕಾರಿ, ಮೋಸ್ಟ್ ಪ್ರಾಂಪ್ಟ್ ಅಫಿಷಿಯಲ್. ಹಾಗಾಗಿ ನಾನು ವಿನಂತಿಯನ್ನ ಮಾಡ್ತೇನೆ, ಅವರಿಗೆ ಬೇಕು ಅಂತ ಹೇಳಿದ್ರೆ ಇದನ್ನ ಸಿಬಿಐಗೆ ಕೊಡಬೇಕು ಅಂತೇಳಿ ನಾನು ಸರ್ಕಾರಕ್ಕೆ ಆಗ್ರಹ ಪಡಿಸ್ತೇನೆ. ಮತ್ತೊಂದು ಸೂಸೈಡ್ ಒಬ್ಬ ಕಾಂಟ್ರಾಕ್ಟರ್ ಮಾಡ್ಕೊಂಡಿದ್ರು ಈ ಹಿಂದೆ ಬೆಂಗಳೂರಿನಲ್ಲಿ. ಬಿಬಿ ಮಾಡಿ ಸಂಗ್ರಹ ಮಾಡಿರ್ತಕ್ಕಂಥ ಹಣ ಅದನ್ನು ಕೂಡ ತೆಲಂಗಾಣಕ್ಕೆ ಹೋಗಿದೆ. ಮುಖ್ಯಮಂತ್ರಿಗಳ ಮಗನು ಕೂಡ ತೆಲಂಗಾಣಕ್ಕೆ ಹಣ ಕಳಿಸುವಂತ ವಿಷಯದಲ್ಲಿ ಸಾಕಷ್ಟು ಸುದ್ದಿಯಾಗಿತ್ತು. ಚುನಾವಣೆ ಮಾಡೋದಕ್ಕೋಸ್ಕರ ತೆಲಂಗಾಣಕ್ಕೆ ಸಾಕಷ್ಟು ಜನ ಹಣ ಸಂಗ್ರಹವನ್ನ ಮಾಡಿದರೆ ಕರ್ನಾಟಕ ರಾಜ್ಯದಲ್ಲಿ. ಸರ್ಕಾರದ ಬೇರೆ ಬೇರೆ ಇಲಾಖೆಗಳು ಕೂಡ ಇದರ ವಾಸನೆ ಬಡಿತಾ ಇದೆ. ಹಾಗಾಗಿ ಕರ್ನಾಟಕ ರಾಜ್ಯದಲ್ಲಿ ಟೋಟಲಿ ಅಡ್ಮಿನಿಸ್ಟ್ರೇಷನ್ ಫೇಲ್ಯೂರ್ ಆಗಿದೆ, ಲಾ ಅಂಡ್ ಆರ್ಡರ್ ಕೂಡ ಫೇಲ್ಯೂರ್ ಆಗಿದೆ. ಲಾ ಅಂಡ್ ಆರ್ಡರ್ ಫೇಲ್ಯೂರ್ ಹೆಂಗಾಗಿದೆ ಅಂತ ಹೇಳಿದ್ರೆ, ಹುಬ್ಬಳ್ಳಿ ನಗರದಲ್ಲಿ ಇಬ್ಬರ ಯುವತಿಯರ ಹತ್ಯೆ ಆಗತ್ತೆ, ನೇಹಾ ಹಿರೇಮಠ್ ಮತ್ತು ಅಂಜಲಿ ಅಂಬಿಗೇರ್ ಅಂತ ಹತ್ಯೆ ಆಗತ್ತೆ. ಲಾ ಅಂಡ್ ಆರ್ಡರ್ ಫೇಲ್ಯೂರ್ ಆಗಿದೆ. ಚನ್ನಗಿರಿ ಪೊಲೀಸ್ ಠಾಣೆ ಮೇಲೆ ದಾಳಿ ಮಾಡ್ತಾರೆ. ಪೊಲೀಸರಿಗೆ ರಕ್ಷಣೆಯನ್ನು ಕೊಡ್ತಕ್ಕಂಥ ದೌರ್ಭಾಗ್ಯ ಪರಿಸ್ಥಿತಿ ಕರ್ನಾಟಕ ರಾಜ್ಯದಲ್ಲಿದೆ. ಪೊಲೀಸರಿಗೆ ರಕ್ಷಣೆ ಕೊಡಬೇಕು. ಪೊಲೀಸರು ನಮಗೆ ರಕ್ಷಣೆ ಕೊಡಬೇಕು ನ್ಯಾಯಯುತವಾಗಿ. ಆದ್ರೆ ಎಂತ ದುರ್ಗತಿ ಈ ರಾಜ್ಯಕ್ಕೆ ಬಂದಿದೆ ಅಂತ ಹೇಳಿದ್ರೆ, ಪೊಲೀಸರಿಗೇನೆ ರಕ್ಷಣೆ ಕೊಡಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ರಾಜ್ಯಕ್ಕೆ ಬಂದಿದೆ. Totally law and order failure, totally administration failure. ಹಾಗಾಗಿ ಈ ಒಂದು ವಿಷಯವನ್ನ ಸಿಬಿಐಗೆ ಕೊಡಬೇಕು. ಒಂದು ಕಡೆ ಈ ಸರ್ಕಾರ ಬ್ಯಾಂಕ್ರಪ್ಟ್ ಆಗಿದೆ, ಹಣನೇ ಇಲ್ಲ.